ಮೀನರಾಶಿಯವರಿಗೆ ಜೀವಮಾನದ ಉತ್ಕೃಷ್ಟ ಕಾಲ, ಎಲ್ಲ ಆಕಾಂಕ್ಷೆಗಳು ಈಡೇರ್ತಕ್ಕಂತಹ ಅತಿ ಉತ್ತಮವಾದ ಕಾಲ ಈ ಸಂಕ್ರಾಂತಿಯ ನಂತರ ಬರುತ್ತೆ. ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿವಸದಂದು ಸಂಕ್ರಮಣವು ಘಟಿಸುತ್ತದೆ ಅನ್ನೋದು ನಿಮಗೆ ಗೊತ್ತಾಗಿದೆ ಸ್ನೇಹಿತರೆ. ಈ ಸಂಕ್ರಮಣ ಕಾಲದಲ್ಲಿ ಎಲ್ಲದೂ ಒಳ್ಳೆಯದೇ ಆಗುತ್ತೆ. ಆದರೆ ಕೆಲವು ರಾಶಿಗಳವರಿಗೆ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ. ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡು ಇನ್ನೂ ಹೆಚ್ಚಿನ ಲಾಭವನ್ನು ಪಡೆಯೋಣ. ಮೇಷರಾಶಿಯವರಿಗೆ ಅತ್ಯಂತ ಶುಭ ಸಮಯ. ಆರೋಗ್ಯದ ಕಡೆ ಮಾತ್ರ ಎಚ್ಚರಿಕೆಯಿಂದ ಇದ್ರೆ ಆಯಿತು. ಆದರೂ ಸಹ ಸುಬ್ರಹ್ಮಣ್ಯ ಆರಾಧನೆಯಿಂದ ಸಣ್ಣ ಪುಟ್ಟ ಏನೇ ತೊಂದರೆ ಇದ್ರೂ ಸಹ ಅನುಕೂಲ ಆಗುತ್ತೆ. ವೃಷಭ ರಾಶಿಯವರಿಗೆ ಭಾಗ್ಯೋದಯದ ಕಾಲ ಆದರೂ ಸಹ ರಾಶ್ಯಾಧಿಪತಿ ಶುಕ್ರನ ಪ್ರೀತ್ಯರ್ಥವಾಗಿ ನೀವು ವಜ್ರವನ್ನು ಧರಿಸಬೇಕು. ಚಿಕ್ಕದಾದರೂ ಪರವಾಗಿಲ್ಲ, ಒಂದು ವಜ್ರವನ್ನು ಧರಿಸೋದು ಒಳ್ಳೆಯದು. ಒಂದು ವೇಳೆ ವಜ್ರ ಧರಿಸಲಿಕ್ಕೆ ಅನುಕೂಲ ಇಲ್ಲದೇ ಇದ್ದರೆ ಅಮೆರಿಕನ್ ಡೈಮಂಡ್ ಆದರೂ ಸಹ ಧರಿಸಬಹುದು ನೀವು. ಮಿಥುನ ರಾಶಿಯವರಿಗಂತೂ ಅತ್ಯಂತ ಶುಭ ಕಾಲ. ಸದಾಕಾಲ ಸತ್ಕಾರ್ಯಗಳನ್ನು ಮಾತ್ರ ನೀವು ಮಾಡಬೇಕು ಈ ಅವಧಿಯಲ್ಲಿ. ಆಗ ಯಾವ ಸಮಸ್ಯೆಯೂ ನಿಮ್ಮನ್ನ ಕಾಡೋದಿಲ್ಲ. ಅತ್ಯಂತ ಯಶಸ್ವಿಯಾದಂತಹ ವರ್ಷ ಇದಾಗುತ್ತೆ ನಿಮಗೆ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿಯ ಕಾರಣದಿಂದಾಗಿ ಸಂಕ್ರಾಂತಿಯ ಫಲಗಳಲ್ಲಿ ಸ್ವಲ್ಪ ಕೊರತೆ ಉಂಟಾಗಬಹುದು. ಶನಿ ಶಾಂತಿ ಮಾಡಿಸಿದ್ರೆ ಅತಿ ಉತ್ತಮವಾಗಿ ನಿಮಗೆ ಅನುಕೂಲ ಆಗುತ್ತೆ ತುಂಬಾನೇ. ಸಿಂಹರಾಶಿಯವರಿಗೆ ಶುಭ ಸಮಯ ಏನೋ ಸರಿ, ಮೇ ತನಕ ಗುರುಬಲ ಇರುತ್ತೆ. ಆದರೆ ಆರೋಗ್ಯದಲ್ಲಿ ಮಾತ್ರ ಸದಾಕಾಲ ಎಲ್ಲಿಂದ ನಿಮಗೆ ಅನಾರೋಗ್ಯ ಉಂಟಾಗುತ್ತೆ ಅನ್ನೋದೇ ಗೊತ್ತಾಗಿದ್ದಷ್ಟು ಸೂಕ್ಷ್ಮವಾಗಿ ಆರೋಗ್ಯ ಕೆಡ್ತಾ ಇರುತ್ತೆ. ಶನಿ ಶಾಂತಿಯಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಶಿವರಾತ್ರಿವರೆಗೆ ಗುರುಬಲ ಇರುತ್ತೆ, ನಂತರವೇ ಭಾಗ್ಯೋದಯ. ಸರ್ಪಶಾಂತಿ ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಎಲ್ಲ ದೋಷಗಳು ಕಳೆದು ನೀವು ಈ ವರ್ಷವನ್ನು ಅತ್ಯಂತ ಸುಖಿ ವರ್ಷವನ್ನಾಗಿ ಅನುಭವಿಸ್ಬೋದು. ತುಲಾರಾಶಿಯವರಿಗೆ ಯುಗಾದಿ ನಂತರವೇ ಭಾಗ್ಯೋದಯ. ಅದ್ಭುತವಾದಂಥ ಯೋಗ ಇದೆ. ಈ ವರ್ಷ ನಿಮಗೆ ಅತ್ಯಂತ ಹಣದ ಹರಿವು ಮಾತ್ರ ತುಂಬಾನೇ ಆಗುತ್ತೆ. ಅತ್ಯಂತ ಭಾಗ್ಯಶಾಲಿ ದಿನಗಳು ಸಹ ನೀವು ನೋಡ್ತೀರಿ. ವೃಶ್ಚಿಕ ರಾಶಿಯವರಿಗೆ ಜೀವನದ ಎಲ್ಲ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವಂಥ ಶುಭಕಾಲ. ಧನದ ಹರಿವು ಅತ್ಯಂತ ಹೆಚ್ಚಾಗಿ ಇರುತ್ತೆ. ಮೇ ನಂತರ ನಿಮಗೆ ಭಾಗ್ಯೋದಯ ಆಗುತ್ತೆ. ಧನಸ್ಸು ರಾಶಿಯವರಿಗೆ ಗುರುಬಲ ಇದ್ದರೂ ಪೂರ್ಣ ಫಲಕ್ಕಾಗಿ ಪಚ್ಚರತ್ನವನ್ನು ಧರಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಸಿಗುತ್ತೆ ನಿಮಗೆ. ಎಲ್ಲದರಲ್ಲೂ ಯಶಸ್ಸು ಸಿಕ್ಕಿ ಅತ್ಯಂತ ಉತ್ತಮವಾದಂತಹ ವರ್ಷ ಇದಾಗುತ್ತೆ. ಮಕರ ಕುಂಭ ಮೀನ ರಾಶಿಯವರಿಗೆ ಏಳರಟ ಶನಿ ನಡೀತಾ ಇರೋದ್ರಿಂದ ಸ್ವಲ್ಪ ತೊಂದರೆಗಳು ಇದ್ದೇ ಇರುತ್ತೆ. ಆದರೆ ಎಲ್ಲ ಕಾಲದಲ್ಲಿಯೂ ಶನಿ ಮಹಾದೇವ ನಮಗೆ ತೊಂದರೆಯನ್ನು ಖಂಡಿತ ಮಾಡೋದಿಲ್ಲ, ಒಳ್ಳೆಯದನ್ನೇ ಮಾಡ್ತಾನೆ. ಅದನ್ನು ನೋಡಿಕೊಂಡು ನಾವು ಅನುಸರಿಸ್ಕೊಂಡು ಪಾಲಿಸ್ಬೇಕಷ್ಟೇನೆ. ಈಗ ಮಕರ ರಾಶಿ ಬಗ್ಗೆ ಹೇಳೋದಾದ್ರೆ ಕೋಪದಿಂದ ಕಾರ್ಯವಿಘ್ನ ಆಗುತ್ತೆ. ಬಹಳ ತಾಳ್ಮೆಯಿಂದ ಕರ್ತವ್ಯ ನಿರ್ವಹಿಸುವುದು ಅತಿ ಮುಖ್ಯ. ಇದೊಂದೇ ನೀವು ಮಾಡಬೇಕಾದಂತಹ ಪರಿಹಾರ ಅಷ್ಟೇ.
ಕುಂಭರಾಶಿಯವರಿಗೆ ಭಾಗ್ಯೋದಯದ ಕಾಲ. ಆದರೆ ಸರ್ಪಶಾಂತಿ ಮಾಡಿಸೋದ್ರಿಂದ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ಬೋದು. ಸದಾಕಾಲ ಶನೈಶ್ಚರ ಮಂತ್ರವನ್ನು ಜಪಿಸಿದ್ರೆ ತುಂಬ ಒಳ್ಳೆಯದು, ಮುಂದೆ ತುಂಬ ಅನುಕೂಲ ಆಗುತ್ತೆ. ಮೀನರಾಶಿಯವರಿಗಂತೂ ಜೀವಮಾನದ ಅತ್ಯಂತ ಶ್ರೇಷ್ಠ ಸಮಯ, ಎಲ್ಲ ಆಕಾಂಕ್ಷೆಗಳು ಈಡೇರುವಂತಹ ಕಾಲ, ರಾಜಯೋಗ ಬರ್ತಕ್ಕಂತಹ ಕಾಲ ಇದು, ತುಂಬ ಸುಖದ ಕಾಲ ಇದು. ಸತ್ಕಾರ್ಯಗಳನ್ನು ಸದಾಕಾಲ ಮಾಡಿ ಒಳ್ಳೆಯದನ್ನು ಮಾಡ್ರಿ. ಯಾವುದೇ ಪರಿಹಾರಗಳನ್ನು ಕೈಗೊಳ್ಳೋಕ್ಕಿಂತ ಮೊದಲು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ಜನ್ಮಕುಂಡಲಿಯ ಪ್ರಕಾರವೇ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಉಪಯುಕ್ತ ಮಾಹಿತಿಗಳು, ಉತ್ತಮ ಅಡುಗೆಗಳಿಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.